ಉದ್ಯಮಿನ ಫೋಟೋ, ಬೊಕ್ಕ ಆರ್ನ ಪೊಡ ಬಡದಿನ ಫೋಟೋ, ಮಂಜುನಾಥನ ಫೋಟೋ, ಒಂಜಿ ದೀಪ, ಒಂಜಿ ಭಜನೆ ಅಂದು ಮಾತ ಮನ್ಪೇರಿ. ಬಹುಶಃ ಒಂದು ಮಾತ ನೆನಪುದಿಲ್ಲ. ಪ್ರತಿ ಒಂಜಿ ಇಲ್ಲುಗಳ ಪ್ರತಿ ಒಂಜಿ ಧರ್ಮಗಳ ಅಪ್ಪೆ ನಂಗೆ ರಡ್ಡು ಸತ್ಯ ಪನ್ಪಲ್ಲ, ಒಂದು ನಿನ್ನ ಧರ್ಮ ಬೊಕ್ಕ ನಿನ್ನ ದೇವಿರಂದು, ಒಂಜಿ ಕುಟುಂಬ ದೈವ ಗ್ರಾಮ ದೈವ ಅಂದುಂಡು. ನಂಗೆ ಆ ರಡ್ಡು ಮಾನವ ದೇವರೇ ನಂಬೋಡೊಂದು ಜೈರ್ದಾದ ಆ ಭಾವನೆ ಇಲ್ಲ. ಅಲ್ಲಿ ಫೋಟೋ ಇತ್ತಲ್ಲ ಒಂಚೂರು ಆ ರಡ್ಡು ಕಂಡನಿ ಬಡಿದಿನ ಫೋಟೋನ ಪಿದಾಯಿ ಪಾಡಿನ ಪ್ರಯತ್ನ ಮನ್ಪಲೆ. ಮನೆ ಒಳಗಿದ್ದಂಥ ಫೋಟೋವನ್ನು ತಿಳಿಸಿ. ಯಾಕಂತ ಹೇಳಿದ್ರೆ ಭಾವನೆಗೋಸ್ಕರ ಯಾರು ಬಲಿಯಾಗಬೇಡಿ. ಮತ್ತೆ ಖಂಡಿತವಾಗಿಯೂ ಮಂಜುನಾಥನ ಶಾಪ ಇದೆ, ನಮಗೆ ದೋಷ ಇದೆ ಅಂತ ಹೇಳ್ತಾರೆ, ಇದನ್ನು ಒಪ್ಪಬೇಡಿ. ಮಂಜುನಾಥನೇ ಅವರನ್ನು ಕೈ ಬಿಟ್ಟಾಗಿದೆ. ಈಗ ಮಂಜುನಾಥನೇ ಕಟ್ ಕೈ ಬಿಟ್ಟಾಗಿದೆ. ಆಗ ನಾವು ಏನೇ ಬಡಿದ್ರು ಪ್ರತಿಯೊಬ್ಬರು ನಾವು ದುಡಿಬೇಕು, ನಾವು ತಿನ್ಬೇಕು, ಸುಂದರ ಬದುಕನ್ನು ಕಾಣಬೇಕು. ಈಗ ನಮಗೆ ಬೇಜಾರೇನಾಗುದು ಅಂತ ಹೇಳಿದ್ರೆ, ಮನೆಯ ಒಬ್ಬ ಯಜಮಾನನ ಹತ್ರ ಸ್ವಲ್ಪ ಸಾಲ ಇತ್ತು. ಇವತ್ತು ಮನೆಯಲ್ಲಿರುವಂಥ ಆರು ಜನ ಎಂಟು ಜನ ಎಷ್ಟು ಜನ ಇದ್ರೆ ಇವರೆಲ್ಲರೂ ಸಾಲಗಾರರಾಗಿದ್ದಾರೆ. ಇವರು ನೆನಪಿಡಿ, ಇವತ್ತಿಗೂ ಅನೇಕ ಮುಂಚಿನ ಕಾಲದಲ್ಲಿಯೂ ಏನಾದರೂ ಹರಿಕೆಯಲ್ಲಿ ಮತ್ತೆ ಪಂಚಾಯತಿಗೆ ಮಾಡಿ, ರಾಜಿ ಪಂಚಾಯತಿಗೆ ಮಾಡಿ ಎರಡೂ ಕಡೆಯ ಜಾಗವನ್ನು ವಸೂಲು ಮಾಡಿದವರು. ಹಾಗೆ ಇವತ್ತು ನಿಮ್ಮ ಇದ್ದಂಥ ಅಂಗೈಯಷ್ಟ ಜಾಗವನ್ನು ಮುಂದೆ ಕಲಿಬೇಡಿ, ಯಾವುದೇ ದಾಖಲೆ ಕೊಡಬೇಡಿ, ನಂಬಿಕೆ ಬರಬೇಡಿ. ಎಲ್ಲಿಯ ತನಕ ಅಂತ ಹೇಳಿದ್ರೆ, ಮೊನ್ನೆ ಆ ನಿಮ್ಮ ಮನೆಯಲ್ಲಿ
ಒಂದೊಂದು ಮನೆಯಲ್ಲಿ ಐದೈದು ಸಾಲ ಕೊಟ್ಟಿದ್ದಾರೆ. ಒಂದೊಂದು ಮನೆಗೆ ಐದೈದು ಸಾಲ ಇದೆ.
ಐದೈದು ಸಾಲ ಕೊಟ್ಟಿದೆ.
ಆ ಒಂದೊಂದು ಮನೆಗೆ ಐದೈದು ಸಾಲ ಇದೆ. ಇದು ನೀವು ಸ್ವಲ್ಪ ಇನ್ನೀ ಒಂದು ಹತ್ತು ವರ್ಷಗಳ ಹಿಂದೆ ಇಂಥ ಒಂದು ಪರಿಸ್ಥಿತಿ ಇತ್ತ ಇತ್ತ ಸಾಲ ಅಂದ್ರೆ ಜನ ದೂರ ಹೋಗ್ತಿದ್ರು. ನೋಡಿ, ಮೊನ್ನೆ ಒಂದು ಮಾತು ಬಂತು ಅಲ್ಲಿ, ನಿಮ್ಗೆ ನಿಮ್ಗೊಂದು ಪುಸ್ತಕ ಬರ್ತದಲ್ಲ, ಮಾಸಿಕ ಪುಸ್ತಕ, ಅದರಲ್ಲಿ ಅವರ ಧರ್ಮೋದ್ಯಮ ಹೆಂಡತಿ ಒಳ್ಳೊಳ್ಳೆ ನುಡಿಮುತ್ತುಗಳನ್ನು ಬರೀತಾರೆ. ಅದನ್ನು ಬರೆದು ಕೊಡುವವರೇ ನನಗೆ ಮೊನ್ನೆ ಹೇಳಿದ್ರು, ಅದು ಅವರು ಬರೆಯುವುದಲ್ಲ, ಎಲ್ಲ ನಾನು ಬರೆದು ಕೊಡುದಂತ ಮೇಡಮ್ ನನಗೆ ಫೋನ್ ಮಾಡಿ ಹೇಳಿದ್ರು. ದಯವಿಟ್ಟು ಅವರ ಬರೆಯುವುದು ಬಿಡಿ, ಈಗ ಪೆನ್ ಹಿಡಿಯುವ ಸ್ಥಿತಿಯು ಅವರ ಹತ್ರ ಇಲ್ಲ, ಈಗ ಆ ಸ್ಥಿತಿ ಆಗಿದ್ದಾರೆ. ದಯವಿಟ್ಟು ಯಾರು ದಯವಿಟ್ಟು ಧೈರ್ಯ ತಗೊಳ್ಳಿ, ಕಟ್ಟಬೇಡಿ, ಏನೇ ಇದ್ರೂ ಅವರಿಗೆ ಬೈಬೇಡಿ, ಸಂಘರ್ಷ ಮಾಡಬೇಡಿ ಅಷ್ಟೇ.
ಶಾಂತಿಯುತವಾಗಿ ನಿಮ್ಮ ನಿಮ್ಮ ಮನೆಗೆ ಹೋಗಿ, ಶಾಂತಿಯುತವಾಗಿ ಇವತ್ತು ಕಾರ್ಯಕ್ರಮ
ಹಾ, ಈಗ ಇಲ್ಲಿಂದ ನಾವು ನಮ್ಮ ಎಲ್ಲೂರು ದೇವಸ್ಥಾನಕ್ಕೆ ಹೋಗುವವರಿದ್ರೆ ಎಲ್ಲರೂ ನಮ್ಮ ಜೊತೆಯಲ್ಲಿ
ಎಲ್ಲರೂ ಎಲ್ಲರೂ ಬರ್ಲಿಕ್ಕೆ ಕಷ್ಟ ಆಯ್ತು. ಅಲ್ಲ,
ಸಾಧ್ಯ ಆದಷ್ಟು ಬನ್ನಿ,
ಬಂದವರು ಬನ್ನಿ.
ಬರುವವರಿದ್ರೆ ಮಾತ್ರ ಆಯ್ತಾ, ಬರುವವರು ವಾಹನ ಇದ್ದವರು ಮಾತ್ರ ಬನ್ನಿ, ಯಾಕಂದ್ರೆ ಗೊತ್ತಾಯ್ತು.
ಶಾಂತಿಯುತವಾಗಿ.
ಬಂದರು ಧರ್ಮಸ್ಥಳದವರು, ಅವ್ರು ಹೇಳಿದ್ರೆ ಮಾತ್ರ ಸಾಲ ಕೊಡೋದು ಬ್ಯಾಂಕ್ಗಳು. ಆ ರೀತಿ ಒಂದು ವ್ಯವಸ್ಥೆ ಮಾಡ್ಕೊಂಡಿಟ್ಟಿದ್ದಾರೆ ಸರ್. ಆ ರೀತಿಯ ವ್ಯವಸ್ಥೆ ಏನು ಈ ಬಿ ಸಿ ಟ್ರಸ್ಟ್ ಅಂತ ಮಾಡಿ, ಇದು ಬಿ ಸಿ ಟ್ರಸ್ಟ್ ಅಲ್ಲ, ಇದು ಓ ಸಿ ಟ್ರಸ್ಟ್. ಇದು ಓ ಸಿ ಟ್ರಸ್ಟ್, ಇದು ಬಿ ಸಿ ಟ್ರಸ್ಟ್ ಅಲ್ಲ. ಇದು ಜನಸಾಮಾನ್ಯರ ರಕ್ತವನ್ನು ಇವಿ ಹೀರುವಂತ ತಿಗಣೆಗಳು ಇವರೆಲ್ಲ. ತಿಗಣೆ ತಿಗಣೆ ಅಂತ ಹೇಳ್ತಾರಲ್ಲ ನಮ್ಮ ತುಳುವಿನಲ್ಲಿ, ತಗುಲೆ ಅಂತ ಹೇಳ್ತಾರೆ. ಇವರು ರಕ್ತ ಹೀರುವಂತ ರಕ್ತ ಪಿಪಾಸುಗಳು ಇವರೆಲ್ಲ. ಅದಕ್ಕೋಸ್ಕರ ಹೇಳುವುದು, ದಯವಿಟ್ಟು ಜನಗಳು ಎಚ್ಚೆತ್ಕೊಳ್ಳಿ. ಇನ್ನಾದ್ರೂ ಇಲ್ಲಿ ಬಂದವರು ಮಾತ್ರ ಅಲ್ಲ, ಇನ್ನು ಸಾವಿರಾರು ಮಂದಿ, ಒಂದು ಮೂವತ್ತು ಸಾವಿರಕ್ಕಿಂತ ಅಧಿಕ ಜನ ಇವತ್ತು ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ ಬಡ್ಡಿ ಕಟ್ಟುವುದನ್ನು ನಿಲ್ಲಿಸಿ ಆಗಿದೆ. ಈಗ ಕಾನೂನು ಬಾಹಿರವಾಗಿ ಬಡ್ಡಿ ಕಟ್ಟುವುದನ್ನು ನಿಲ್ಲಿಸಿ ಆಗಿದೆ. ಇನ್ನು ಈ ಮೂವತ್ತು ಸಾವಿರ ಅರವತ್ತು, ಅರವತ್ತರಿಂದ ನೂರ ಇಪ್ಪತ್ತು, ನೂರ ಇಪ್ಪತ್ತರಿಂದ ಇನ್ನೂರ ನಲವತ್ತು ಆಗ್ಲಿಕ್ಕೆ ಜಾಸ್ತಿ ಸಮಯ ಇಲ್ಲ.
ಅದು ನಿಮ್ಮಗಳ ಕೈಯಲ್ಲಿರುವುದು. ಯಾರ್ಯಾರು ಬಡ್ಡಿ ಇಷ್ಟ ತನಕ ನಿಮ್ಮ ರಕ್ತವನ್ನು ಬೆವರಾಗಿಸಿ ಕಟ್ತಾ ಇದ್ದೀರಾ, ನಿಮ್ಮ ನೋವುಗಳ ಶಾಪ ಮುಂದಿನ ದಿನದಲ್ಲಿ ಅವರಿಗೆ ತಟ್ಟಲಿಕ್ಕಿದೆ. ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಿದ್ರೆ, ತೀರ್ಮಾನಕ್ಕೆ ಬಂದ್ರೆ ಇದೆಲ್ಲ ನಿಲ್ತದೆ. ಎಲ್ಲ ಬಡ್ಡಿ ಏನೋ ಸೌಜನ್ಯ ಹೋರಾಟಗಾರರು ಹೋರಾಟ ಮಾಡ್ತಾರೆ, ಬಡ್ಡಿಗೋಸ್ಕರ ನಮ್ಗೆ ಹೋರಾಟ ಮಾಡ್ಲಿಕ್ಕೆ ಜನ ಉಂಟು, ನಾವು ಮನೆಯಲ್ಲಿ ಕೂತ್ಕೊಂಡು ತಿಂತೇವೆ ಅಂತ ಹೇಳಿದ್ರೆ ಆ ಅಣ್ಣಪ್ಪನ ಮಂಜುನಾಥನ ಶಾಪ ನಿಮ್ಗೂ ಕೂಡ ತರ್ತದೆ. ಈ ಬಡ್ಡಿ ಕಟ್ಟದೆ ತಿಂತಿದ್ದೀರಲ್ಲ, ಹೋರಾಟಕ್ಕೂ ಹೋಗ್ಬೇಕಿಲ್ಲ, ಬಡ್ಡಿ ಕಟ್ಟಬೇಕಿಲ್ಲ. ಧರ್ಮಸ್ಥಳದ ಪುಕ್ಸಟೆ ದುಡ್ಡು ನಮ್ಮ ಮನೆಗೆ ಬಂದಿದೆ ಅಂತ ಹೇಳಿದ್ರೆ ಅದು ಅಣ್ಣಪ್ಪನ ಮಂಜುನಾಥನ ಶಾಪ. ಈ ಹೋರಾಟದ ಜೊತೆಯಲ್ಲಿ ಕೈ ಜೋಡಿಸಿ, ಈ ಹೋರಾಟದ ಜೊತೆಯಲ್ಲಿ ಕೈ ಜೋಡಿಸಿ. ಇದು ಸತ್ಯದ ಹೋರಾಟ, ಬರೇ ನಾವು ಸೌಜನ್ಯ ಹೋರಾಟ ಮಾತ್ರ ಅಲ್ಲ. ಆ ಒಂದು ಪಾಪಿಗಳಿಂದ, ಶತಮಾನಗಳಿಂದ, ಆ ಧರ್ಮಸ್ಥಳದವರಿಂದ, ಆ ಕುಟುಂಬದಿಂದ ಇವತ್ತು ಎಷ್ಟು ಸಂಸಾರಗಳು ನಾಶ ಆಗಿದವು, ಎಲ್ಲದಕ್ಕೂ ಉತ್ತರ ಕೊಡ್ತೇವೆ, ಎಲ್ಲದಕ್ಕೂ ಉತ್ತರ ಕೊಡ್ತೇವೆ, ಎಲ್ಲದಕ್ಕೂ. ಅದಕ್ಕೋಸ್ಕರ ಎಲ್ಲರೂ ಭಾಗಿಯಾಗಿ ಒಟ್ಟಿಗೆ ಸೇರ್ಕೊಂಡು ಕೆಲಸ ಮಾಡೋ. ನಾವೆಲ್ಲ ಇದರಲ್ಲಿರುವವರು ಮಧ್ಯಮ ವರ್ಗದಿಂದ ಕೆಳಗೆ ಇರುವವರು, ದೊಡ್ಡವರು ದೊಡ್ಡವರ ಒಟ್ಟಿಗೆ ಸೇರ್ಕೊಳ್ತಾರೆ. ಬರೇ ಪಾಪದವರು, ಬರೇ ಕೀಳು ಮಟ್ಟದವರು, ಬರೇ ಏನು ಇಲ್ಲದವರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ದುಡ್ಡಿಗೋಸ್ಕರ ಅವರ ಹಿಂದೆ ಹೋಗ್ತಾರೆ. ಆ ಇದರಲ್ಲಿ ಸಾಯುವಂಥದ್ದು ಯಾರು? ಮಧ್ಯಮ ವರ್ಗದ ಜನಗಳು ಸಾಯ್ತಾ ಇದ್ದಾರೆ. ಎಲ್ಲ ಸೇರಿ ಒಟ್ಟಿಗೆ ಉತ್ತರವನ್ನು ಕೊಡುವ ಮುಂದಿನ ದಿನಗಳಲ್ಲಿ ಏನು ಅವ್ಯವಹಾರಗಳಿದ್ದಾವೆ, ಅನೈತಿಕ ಚಟುವಟಿಕೆಗಳಿದ್ದಾವೆ, ಅತ್ಯಾಚಾರ, ಕೊಲೆ ಪ್ರಕರಣಗಳು, ಎಲ್ಲದಕ್ಕೂ ಒಟ್ಟಿಗೆ ಹೋರಾಟವನ್ನು ಮಾಡಿದ್ರೆ ಖಂಡಿತವಾಗಿ ಒಂದು ಒಳ್ಳೆಯ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಆಗ್ತದೆ ಅಂತ ಹೇಳ್ತಾ ನನ್ನೆರಡು ಮಾತನ್ನು ಮುಗಿಸ್ತೀನಿ.
ಅಪಪ್ರಚಾರ
ಯಾರು?
ಅದು ಅದು ದುಡ್ಡು ಎಲ್ಲ ತಗೊಂಡು ಅಪಪ್ರಚಾರ ಮಾಡ್ತಾರೆ ಕೆಲವೊಂದು ಬೇರೆ.
ಅದೇ ಅದೇ ಈಗ ಏನ್ ಮಾಡ್ತಾ ಇದ್ದಾರೆ ಅವರು, ಅದು ಬಿ ಸಿ ಟ್ರಸ್ಟ್ ಅಂತ ಹೇಳ್ತಾರೆ.
ಅಲ್ಲ ಅಲ್ಲ
ಈಗ ಮೆಡಿಕಲ್ ಶಾಪ್ ಇಟ್ಟಿರ್ತಾನೆ ಒಬ್ನು, ಮೆಡಿಕಲ್ ಶಾಪ್ ಇಟ್ಕೊಂಡು ವೈನ್ ಶಾಪ್ ನಡ್ಸಕ್ಕಾಗ್ತದ?
ಅಲ್ಲ, ಹೋರಾಟ ನಿಯಮ
ಆ ಈಗ ರಾತ್ರಿ ಪೊಲೀಸರು ಬಂದು ಬೇಗ ಕ್ಲೋಸ್ ಮಾಡ್ರಿ ಅಂದ್ರೆ ನಮ್ದು ಮೆಡಿಕಲ್ ಶಾಪ್ ಅಂತ ತೋರಿಸ್ತಾರೆ. ಆ ಇವ್ರು ಏನ್ ಮಾಡ್ತಾ ಇದ್ದಾರೆ, ನಾವು ಸಾಮಾಜಿಕ ಸೇವೆ ಅಂತ ಒಂದಿಷ್ಟು ಲೈಸೆನ್ಸ್ ತಗೊಂಡಿದ್ದಾರೆ, ಅದಕ್ಕೆ ಪ್ರತಿಯೊಂದಕ್ಕೂ ಕೂಡ ಅದೇ ಲೈಸೆನ್ಸ್ ತೋರಿಸ್ತಾ ಇದ್ದಾರೆ. ಬಡ್ಡಿ ಯಾಕೆ ವಸೂಲಿ ಮಾಡ್ತೀರಿ ಅಂತ ಇದ್ರೆ ನಂದು ಟ್ರಸ್ಟ್. ಮೆಡಿಕಲ್ ಶಾಪ್ ಇಟ್ಕೊಂಡು ಬರೀ ವೈನ್ ಶಾಪ್ ಅಲ್ಲ, ಕಳ್ಳ ಬಡ್ಡಿ ಸರಾಯಿ ಮಾರ್ತಾ ಇದ್ದಾರೆ. ಅದಕ್ಕೆ ನಿಮ್ಮಲ್ಲಿನೂ ಕೂಡ ಜಾಗೃತಿ, ನಮ್ಮ ಮಹೇಶ್ ಶೆಟ್ಟರು ಹೇಳ್ದಂಗೆ ನಿಮ್ಮಲ್ಲಿನೂ ಕೂಡ ಒಂದು ಜಾಗೃತಿ ಬೇಕು. ಬರೀ ಹೋರಾಟಗಾರರು ಮಾಡ್ತಾರೆ, ನಾವು ಮನೆಯಲ್ಲಿ ಆರಾಮಾಗಿ ಇರ್ತೇವೆ ಅಂತ ಅಂದ್ರಲ್ಲ, ಒಂದು ಕರೆ ಕೊಟ್ರೆ ಯಾವ ರೀತಿ ಜೋ ಜೇನು ಗೂಡಿಗೆ ಒಂದು ಕಲ್ಲು ಹೊಡೆದ್ರೆ ಹೇಗೆ ಇಡೀ ಜೇನು ಪೂರ್ತಿಯಾಗಿ ಒಟ್ಟುಗೂಡ್ತದೆ, ಜೇನಿನ ಹಿಂಡು ಒಟ್ಟುಗೂಡ್ತದೆ, ಆ ರೀತಿ ಎಲ್ಲರೂ ಕೂಡ ಒಗ್ಗಟ್ಟಾಗಬೇಕು. ಅವಾಗ ಮಾತ್ರ ಈ ಸಮಾಜ ಮತ್ತು ಈ ದುಡಿಯುವ ವರ್ಗ ಏನಿದೆ, ದುಡಿಯುವ ವರ್ಗ ನೀವೇನಿದಿರಿ, ನಿಮಗೊಂದು ಶಕ್ತಿ ಬರ್ತದೆ. ಬಿಡು, ಅವನ ಮನೆಗೆ ಬಂದಿದ್ದಾರೆ ಇವತ್ತು, ನನ್ನ ನನಗೇನು ಅಂತ ಸುಮ್ಮನೆ ಕೂತ್ಕೊಂಡ್ರೆ, ಇವತ್ತು ಅವನ ಮನೆಗೆ ಹೋಗಿ ಬಂದಿದ್ದಾರೆ, ಬೈದ ಬೈದಾಡಿದ್ದಾರೆ, ಪಕ್ಕದವನು ಕೂತ್ಕೊಂಡ್ರೆ ಏನಾಗುತ್ತೆ? ಏನಾಗುತ್ತೆ? ಅವರು ಆರಾಮಾಗಿ ಮಾಡ್ಕೊಂಡು ಹೋಗ್ತಾರೆ. ನಮ್ಮಲ್ಲಿ ಒಗ್ಗಟ್ಟು ಅನ್ನೋದು ಇರಬೇಕು. ಆ ಒಗ್ಗಟ್ಟನ್ನ ನಡ್ಸ್ಕೊಂಡು ಹೋಗೋಣಂತೆ. thammanna shetty ಒಂದೆರಡು ಮಾತನ್ನ ಮಾತನಾಡಿ.
ಸರಿ.
ಮತ್ತೊಂದು ವಿಷಯ, ಎಲ್ಲರೂ ಈ ಒಂದು ಹೋರಾಟದಲ್ಲಿ ಇರುವವರು, ಈಗ ಒಂದು ಹೊಸ ಸಂಘಟನೆ ಪ್ರಾರಂಭ ಆಗಿದೆ. ಮೊನ್ನೆ ಒಂದು ನೂರು ನೂರೈವತ್ತು ನಿಮಗೆ ಪಾಪದವರೆಲ್ಲ ಸೇರ್ಕೊಂಡು ಒಂದು ಮೀಟಿಂಗ್ ಇನ್ನೊಂದು ಕಡೆಯಲ್ಲಿ ಮಾಡಿದ್ದಾರೆ.
ಅದು ದುಡ್ಡು ದಂಧೆ ವಸೂಲು ಮಾಡುವಂತ ದಂಧೆಯ ಒಂದು ಸಂಘಟನೆಗಳು. ನೀವು ನಿಮ್ಗೆ ನೆನಪಿರ್ಲಿ, ಒಂದು ನೂರು ನೂರೈವತ್ತು ಒಂದೊಂದು ತಲೆಯಿಂದ ಮುನ್ನೂರು ಮುನ್ನೂರು ರೂಪಾಯಿ ದುಡ್ಡು ವಸೂಲು ಮಾಡಿ ಏನೋ ಒಂದು ಸಂಘಟನೆ ಮಾಡಿದ್ದಾರೆ, ನಿಮ್ಮ ಪರವಾಗಿ ನಾವಿದ್ದೇವೆ ಅಂತೇಳಿ. ಅದೆಲ್ಲ ದುಡ್ಡು ಮಾಡುವಂತ ಸಂಘಟನೆಗಳು ಆಗ್ಲಿ, ಇಷ್ಟ ತನಕ ಸಮಾಜಕ್ಕೆ ಒಳ್ಳೇದು ಮಾಡಿದಂಥದ್ದು ಎಲ್ಲಿ ಇಲ್ಲ. ತುಂಬಾ ಈ ಧರ್ಮಸ್ಥಳದ ಒಂದು ಜನರಿಂದ ಬಿಟ್ಟು ಬೇರೆ ಕಡೆಯಿಂದ ಏನು ಬಡ್ಡಿಗೆ ದುಡ್ಡು ಕೊಡುವವರು ಬಂದಾಗ ಅವರ ಜೊತೆ ಕೂಡ ಇದೇ ಡೀಲ್ ಮಾಡ್ಕೊಂಡು ಮತ್ತೆ ಲಾಸ್ಟ್ಗೆ ಅವರನ್ನು ಮುಗಿಸಿ ಈಗ ಈ ಬಡ್ಡಿ ದಂಧೆಯವರ ಜೊತೆಯಲ್ಲಿ ಸೇರ್ಕೊಂಡು ಈ ಹೋರಾಟವನ್ನು ಇವತ್ತು ಏನು ಜನಗಳು ಎದ್ದೇಳ್ತಾ ಇದ್ದಾರಲ್ಲ, ಇದನ್ನು ತುಂಡು ಮಾಡ್ಲಿಕ್ಕೆ ಇನ್ನೊಂದು ಸಂಘಟನೆ ರೆಡಿಯಾಗಿದೆ. ದಯವಿಟ್ಟು ಹೋಗುವವರು ಹೋಗ್ಲಿ, ನೀವು ತಲೆ ಬಿಸಿ ಮಾಡಬೇಡಿ. ನಮ್ದು ಹೋರಾಟ ಸೌಜನ್ಯನ ಹೋರಾಟ ಮಾತ್ರ ನಾವು ಸ್ಪಷ್ಟ ಮಾಡ್ತೇವೆ. ಇದು ಏನು ಜನಗಳಿಗೆ ತೊಂದರೆ ಆಗ್ತಾರೆ, ನಮ್ಮಲ್ಲಿ ಬರುವವರಿಗೆ ನಾವು ಸಲಹೆಯನ್ನು ಕೊಡ್ತೇವೆ, ಸೂಕ್ತ ಸಲಹೆಯನ್ನು ಕೊಡ್ತೇವೆ, ಮಾರ್ಗದರ್ಶನವನ್ನು ಮಾಡ್ತೇವೆ ಕಾನೂನು ರೀತಿಯ ಅಡಿಯಲ್ಲಿ. ಅದ್ರ ಅದಕ್ಕೋಸ್ಕರ ಹೇಳುವಂಥದ್ದು, ನಮ್ಮಲ್ಲಿ ನಿಮ್ಮನ್ನೆಲ್ಲ ಬನ್ನಿ ಬನ್ನಿ ಅಂತ ಕರೆಯುವುದಿಲ್ಲ. ನಮ್ದು ಹೋರಾಟ ಸೌಜನ್ಯಂದು, ಸೌಜನ್ಯಳಿಂದಲೇ ಒಂದಷ್ಟು ಕುಟುಂಬಗಳಿಗೆ ಒಳ್ಳೇದಾಗಬೇಕು, ಇದು ನಮ್ಮ ಉದ್ದೇಶ ಇರುವಂತದ್ದು.
ಸಾಕು ಸಾಕು.
ಯಾರು ತಲೆ ಕೆಡಿಸ್ಕೊಳ್ಬೇಡಿ.
ಮಾತಾಡು.
ಮತ್ತೆ ಮತ್ತೆ ಮತ್ತೆ.
ಧಾರ್ಮಿಕ ನಂಬಿಕೆಗೆ ಏರೋ ಕನೆಕ್ಟ್ ಮಾಡ ಯಾನು ಒಂಚೂರು ತುಳುಟು ಬಾತಿರುವೆ ಪಂಡ ಧಾರ್ಮಿಕ ನಂಬಿಕೆಗೆ ಒಂದಿನ ಕಲೆಕ್ಟ್.
ಹಾ.